ಇತ್ತ ಸಂಗೀತ ಕಾರ್ತಿಕ್ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಸಾಕಷ್ಟು ಆರೋಪಗಳನ್ನೇ ಕೂಡ ಹೇಳಿದ್ದಾರೆ. ಆತ ಓಡ್ ಬಂದು ಯಾವಾಗ ನೋಡಿದ್ರು ಅಪ್ಕೊಳ್ತಿದ್ದ, ನಂಗೆ ಅದು ಇಷ್ಟ ಆಗ್ತಿಲ್ಲ, ಅದಕ್ಕೋಸ್ಕರ ನಾನು ಆತನ ವಿರುದ್ಧದಿಂದ ಸ್ವಲ್ಪ ದೂರನೇ ಉಳ್ಕೊಂಡೆ ಅಂತ ಕೂಡ ಹೇಳ್ತಾರೆ. ಈ ಹಿಂದೆ ಮೈಕಲ್ ಅವರು ನೀವು ಒಂದು ಮಾಡಿದ ಪದಕ್ಕಿಂತ ದೂರ ಆಗಿದ್ದರು, ನೀವು ಕಾರ್ತಿಕ್ ವಿರುದ್ಧವಾಗಿ ಒಂದು ಪದ ಬಳಕೆಯನ್ನು ಮಾಡಿದ್ದೀರಿ ಅಂತ ಆರೋಪ ಇದೆ, ಅದಕ್ಕೆ ನೀವು ಒಪ್ಕೊಳ್ತೀರ ಅಂತ ಇದಕ್ಕೆ ಖಂಡಿತ ನಾನು ಅದನ್ನು ಹೇಳಿದ್ದೀನಿ. ಆದರೆ ಅದನ್ನು ಸಿಟ್ಟು ಮಾಡ್ಕೋಬೇಕಾಗಿದ್ದು ಕಾರ್ತಿಕ್. ಮೈಕಲ್ ಅವರಿಬ್ಬರು ಸ್ನೇಹಿತರೆಂಬ ಕಾರಣಕ್ಕೆ ಅವರನ್ನು ಸಿಟ್ಟು ಮಾಡ್ಕೊಂಡ, ಆದರೆ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದು ಮಾತೆತ್ತಿದ್ರೆ ಓಡಿ ಬಂದು ಅವಾಗ ಒಬ್ಬರಿಗೆ ಅಪ್ಕೊಳ್ಳೋನು, ಅದಕ್ಕೋಸ್ಕರ ಮಾತಾಡಿದ ಅಷ್ಟು ಬಿಟ್ಟು ನಾನು ಮಾತಾಡಲೇಬೇಕು ಅನ್ನೋ ಇಂಟೆನ್ಷನ್ನಿಂದ ಏನು ಮಾತಾಡಿದ್ದಲ್ಲ ಅದು ಅಂತ ಹೇಳಿ ಸಂಗೀತ ಕಾರ್ತಿಕ್ ಮೇಲೆ ಮಾಡಿದಂಥ ಆರೋಪದ ಬಗ್ಗೆಯೂ ಕೂಡ ಹೀಗೆ ಹೇಳ್ತಾರೆ. ಅವನದು ಬುದ್ಧಿ ನಂಗೆ ಯಾಕೋ ಇಷ್ಟ ಆಗ್ತಿರಲಿಲ್ಲ. ಮಾತೆತ್ತಿದ್ರೆ ಸುಮ್ಮನೆ ಬಂದು ನನ್ನ ಹತ್ರ ಮಾತಾಡ್ಕೊಂಡು ಕೂರೋನು, ಇಲ್ಲ ಅಂದರೂ ನಾನು ದೂರ ಹೋದರೂ ಕೂಡ ಇವನು ದೂರ ಹೋಗ್ತಾನೆ ಇರಲಿಲ್ಲ, ಯಾವಾಗ ನೋಡಿದ್ರು ಬಂದು ಅಪ್ಕೊಳ್ಳೋನು, ನಂಗೆ ಅದು ಇಷ್ಟನೂ ಕೂಡ ಆಗ್ತಿರಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಆತನಿಂದ ನಾನು ದೂರ ಇರೋಕ್ಕೆ ಇಷ್ಟಪಡ್ತಿದ್ದೆ ಅಂತ ಹೇಳಿ ಸಂಗೀತ ಕಾರ್ತಿಕ್ ವಿರುದ್ಧವಾಗಿ ಈಗ ಹೇಳಿದ್ದಾರೆ ಅಂತ ಹೇಳ್ಬೋದು. ಒಳಗಡೆ ನೋಡಿದ್ರೆ ಪ್ರೀತಿ ಸ್ನೇಹ ಅಂತಿದ್ದವರು ಹೊರಗಡೆ ಬಂದಮೇಲೆ ಈಗ ದೊಡ್ಡ ದ್ವೇಷಗಳೇ ಆಗಿದ್ದಾರೆ ಅಂದರೂ ಕೂಡ ಈಗ ತಪ್ಪಾಗಲ್ಲ. ಹಾಗಾದ್ರೆ ನೀವೇನಂತೀರ ಇವರಿಬ್ಬರ ಸ್ನೇಹ?